ತುಮಕೂರು ಜಿಲ್ಲೆ ತುಮಕೂರು ತಾಲೂಕು ವ್ಯಾಪ್ತಿಯ ಬೆಳೆದಾರ ಗ್ರಾಮದಲ್ಲಿರುವ ಬೆಳದರ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಶಾಲಾ ಆಟದ ಮೈದಾನಕ್ಕೆ ಕಾಂಪೌಂಡ್ ಇಲ್ಲದ ಕಾರಣ ಉಂಟಾದ ಭದ್ರತಾ ಸಮಸ್ಯೆಯಿಂದಾಗಿ ಒಂದು ಮಗು ಕಳೆದ 6 ತಿಂಗಳಿಂದ ಶಾಲೆಗೆ ಹಾಜರಾಗಲಿಲ್ಲ ಎಂಬ ವಿಚಾರ ಬೆಳಕಿಗೆ ಬಂದಿದೆ. ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿದ ತುಮಕೂರು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಗೌರವಾನ್ವಿತ ಸದಸ್ಯರು ಹಾಗೂ ಹಿರಿಯ ನ್ಯಾಯಾಧೀಶರಾದ ನೂರ್ ಉನ್ನಿಸಾರವರು ಜೊತೆಗೆ ತುಮಕೂರು ಜಿಲ್ಲೆಯ ಉಪವಿಭಾಗಾಧಿಕಾರಿಗಳಾದ ನಹೀದಾ ಜುಮ್ಜುಮ್ ಹಾಗೂ ತುಮಕೂರು ತಾಲೂಕು ತಹಶೀಲ್ದಾರರಾದ ರಾಜೇಶ್ವರಿ ಅವರು ಮಗುವಿನ ಮನೆಗೆ ಭೇಟಿ ನೀಡಿ ಪೋಷಕರೊಂದಿಗೆ ಚರ್ಚೆ ನಡೆಸಿದರು. ಅಧಿಕಾರಿಗಳು ಮಗುವಿಗೆ ವಿದ್ಯಾಭ್ಯಾಸದ ಮಹತ್ವವನ್ನು ಮನವೊಲಿಸಿ ವಿವರಿಸಿದರು.
ಈ ಪೆನ್ನಿಗೆ ಬೆಲೆ ಇಲ್ಲ.
यूनिफॉर्म है ना, यूनिफॉर्म डाल निकल पहन के जा.
ಹಾಂ
ಮ್ಯಾಮ್, ಇಲ್ಲ ಮ್ಯಾಮ್, ನೀವು ಫಸ್ಟ್ ಕಾಂಪೌಂಡ್ ಮಾಡಿಸ್ರಿ, ನಾನು ಆಮೇಲೆ ಹೋಗ್ತೀನಿ.
ಹಾಗೆ ಹೇಳ್ಬಾರ್ದು. ಕಾಂಪೌಂಡ್ ಮಾಡಿಸೋಣ, ಈಗ ಆಲ್ರೆಡಿ ಆಗಿದೆ ಕಾಂಪೌಂಡ್. ಇದು ಮಿನಿಸ್ಟ್ರು ಮೊನ್ನೆ ಹೇಳಿದ್ದಾರೆ ಆಯ್ತಾ, ಕಾಂಪೌಂಡ್ ಆಗುತ್ತೆ. ಎಲ್ಲಿ ಇವನು ಪಪ್ಪ ಓದೆಲ್ಲ ನೋಡಿ ಟಾಪರ್ ಅವರ ಟೀಚರ್ ಹೇಳಿದ್ರು ಟಾಪರ್ ಅವಳಂತ. ಈಗ ಓದೆಲ್ಲಿ ಸ್ಟಾಪ್ ಆಯ್ತು ಅವಳು.
ಮ್ಯಾಮ್, ಈಗ ನೀವು ದಯಮಾಡಿ ಅದೊಂದು ವರದಿ ಕೇಳಿ. ಯಾಕೆಂದ್ರೆ ಒಂದು ಮಗು ಇಷ್ಟ ಅಲ್ಲಲ್ಲ ಮೇಡಮ್,
ಹೇಳಿದ್ದೀವಿ ರೀ. ಈಗ ನಾವು ನಮ್ಮ ಕರ್ನಾಟಕ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರಕ್ಕೂ ಹೈಕೋರ್ಟಿಗೂ ಇಂಟಿಮೇಟ್ ಮಾಡಿದ್ವಿ, ಅಲ್ಲಿಂದ ಜಿಲ್ಲಾ ಪಂಚಾಯತಿಗೆ ಬಂದಿದೆ.
ಅಲ್ಲ ಮೇಡಮ್, ಈ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವ್ರು ಏನು
ಈಗ
ಮೇಡಮ್, ಏನ್ ಗೊತ್ತಾ, ರೈಟ್ ಟು ಎಜುಕೇಶನ್ ಆಕ್ಟ್ ಅಲ್ಲಿ ಕ್ಲಿಯರ್ ಇದೆ.
ಮಾಡ್ತಾರೆ? ಈಗ ಒಂದು ಮಗು ಆಚೆ ಇದ್ರೆ CRP ವರದಿ ಮಾಡಬೇಕು, ECO ವರದಿ ಮಾಡಬೇಕು, BEO ಏನು ಕ್ರಮ ಕೈಗೊಂಡಿದ್ದಾರೆ?
ಮತ್ತೆ ಇದರಲ್ಲಿ ಮೇಡಮ್ ಮೇಡಮ್.
है अब ऐसी मैडम बोलती होता कंपाउंड क्या. हाँ, यूनिफॉर्म पहन, तुम्हारे मिसेस कहाँ है? हाँ, यूनिफॉर्म पहनाने बोल, पहन बेटा यूनिफॉर्म को.
ಮ್ಯಾಮ್ ಬನ್ನಿ ಮ್ಯಾಮ್.
हाँ, यूनिफॉर्म पहन के पहना यूनिफॉर्म जा बच्ची. हाँ, उनके मुंह देखती है यूनिफॉर्म पहन.
ಮೂರೇ.
मैं बोली ना तू बड़ी हो को ऑफिसर हो को दूसरा. अब तो एक साल तेरे देखा 8 महीना 7-8 महीना तेरा क्लास. ಹಲೋ,
ಲಾಸ್ಟ್ ಟೈಮ್ ಆಫೀಸಿಗೆ ಬಂದಿದ್ದೆ ನಾನು.
हाँ,
ಮೀಡಿಯಾ.
ಏನ್ ಗೊತ್ತಾ
ಇವರೆಲ್ಲ
ಸರ್, ಸರ್, ಚೆನ್ನಾಗಿದ್ದೀರಾ?
ತುಮಕೂರು ನೋಡು, ಈಗ ಎಷ್ಟು 8 ತಿಂಗಳಾಯ್ತಾ ಸ್ಕೂಲಿಗೆ ಹೋಗದೆ ನಿಂದು?
ಮೇಡಮ್.
ಎಷ್ಟು ತಿಂಗಳಾಯ್ತು? 6-7 ತಿಂಗಳಾಯ್ತಲ್ವಾ?
ಆಗಸ್ಟ್ ಇಂದ ಮೇಡಮ್, 6 ತಿಂಗಳಾಗೋದು.
6 ತಿಂಗಳಾಯ್ತು.
6 ತಿಂಗಳಾಯ್ತು ಪುಟ್ಟ. 6 ತಿಂಗಳಿಂದ ನಿಂದೆಷ್ಟು ಕಲಿಕೆ ನೀವು ಅಲ್ಲಿ ನೋಟ್ಸ್ ಉಳೀತು, ಇನ್ನು ಕ್ಲಾಸಸ್ ಮಿಸ್ ಆಯ್ತು, ಹೌದಲ್ವಾ? ಓದ್ಕೊಂಡು ಹೋಗ್ತಾ ಹೋಗ್ತಾ ಪ್ರೊಟೆಸ್ಟ್ ಮಾಡಬೇಕು. ಏನಿದೆ ಬೇಡಿಕೆಗಳು ಲೀಗಲಿ ಆಯ್ತಾ, ಕಾಂಪೌಂಡ್ ಆಗುತ್ತೆ. ನೀನು ಓದಿ ಒಳ್ಳೆ ಮಾರ್ಕ್ಸ್ ತೆಗೆದು ದೊಡ್ಡ ಹುದ್ದೆಗೆ ಬಂದು ಆಗ ನೀನು ಉಳ್ದವರಿಗೆಲ್ಲ ಒಳ್ಳೇದು ಮಾಡು. ಇದು ಮಾಡಿದ್ದು ಸರಿ, ನೀನು ತಪ್ಪಲ್ಲ, ಒಳ್ಳೇದೇ ಇದೆ. ಅದ್ರ ಜೊತೆ ಜೊತೆಗೆ ನಿನ್ನ ಬೆಳವಣಿಗೆಗೂ ಆಗ್ಬೇಕಲ್ವಾ? ಈಗ ಏನಾಗ್ತಿದೆ, ನೀನು ಮೂಲೆ ಗುಂಪು ಹೇಳಿದ್ರೆ ನಿನ್ನ ಓದು ನಿಂತಿದೆ ಅಲ್ಲಿಗೆ ಅಲ್ವಾ? ಹಾಗಾಗಬಾರ್ದು. ಈಗ ಫೋರ್ತ್ ಅಲ್ವಾ, 4ನೇ ಕ್ಲಾಸು ಈಗ ಆಯ್ತು. ಈ ಸಲ ಬೇಗ ಮಾರ್ಚ್ ಥರ್ಡ್ ವೀಕಿಗೆ ಮುಗಿಯುತ್ತೆ. ಈಗ 3 ತಿಂಗಳು ನೀನು ಹೋಗ್ಬೇಕು, ಅದೆಲ್ಲ ಪೋರ್ಷನ್ಸ್ ಕವರ್ ಮಾಡಬೇಕು, ಓದಬೇಕು, ಬರಿಬೇಕು. ಹಾಂ, ಸರಿಯಾ? ಯೂನಿಫಾರ್ಮ್ ಹಾಕೊಂಡು ಬಾ, ಹೊರಡೋಣವಾ? ಹಾಂ, ಯಾಕೆ ಅವ್ರು ನೋಡ್ತೀಯಾ?
ಇಲ್ಲ ಕಂದ, ಎಲ್ಲರೂ ಹೋಗೋಣ. ನನಗೆ ನೋಡು, ನಿನಗೆ ಪೆನ್ ತಂದಿರೋದು ಅದಕ್ಕೆ ಮಗನೇ, ನೀನ್ ಸೈನ್ ಹಾಕಿ ಗೆಲ್ಬೇಕು.
ಆಯ್ತಾ, ನಾವೆಲ್ಲ ಇದ್ದೀವಿ ತಾನೇ, ನಾವೆಲ್ಲ ನಿನ್ ಜೊತೆ ಇದ್ದೀವಿ ಆಯ್ತಾ?
ಹಾ.
ದೊಡ್ಡ ವ್ಯಕ್ತಿ ಆಗ್ಬೇಕು, ನಮ್ಗಿಂತ ದೊಡ್ಡ ವ್ಯಕ್ತಿಯಾಗಿ ನೀನ್ ಸಮಾಜಕ್ಕೆ ತೋರ್ಸ್ಕೊಡ್ಬೇಕು ಆಯ್ತಾ? ಈಗ ನೋಡು, AC madam ಅವರು ಬಂದಿದ್ದಾರೆ. AC madam ಬಂದಿದ್ದಾರೆ.
ಈ ವೇಳೆ ಮಗುವಿಗೆ ಸಿಹಿ ತಿನಿಸು ನೀಡುವ ಮೂಲಕ ಆತ್ಮೀಯತೆ ತೋರಿಸಿ ಮಗುವನ್ನ ಮತ್ತೆ ಶಾಲೆಗೆ ಕರೆತರುವಲ್ಲಿ ಯಶಸ್ವಿಯಾದರು.
ರಾಜೇಶ್ವರಿ
ಇಷ್ಟು ಜನ ತರ ಆಗ್ಬೇಕು ನೀನು.
ಚೆನ್ನಾಗಿ ಓದಿ ನೀನು 100 ಸ್ಕೂಲ್ ಕಾಂಪೌಂಡ್ ಕಟ್ಸೋಳ ಥರ
ನಮ್ಗಿಂತ ದೊಡ್ಡ ಆಗ್ಬೇಕು. ಎಸ್
ನೈಸ್.
ಎಸ್, ಒಳ್ಳೇದಾಗ್ಲಿ, ಚೆನ್ನಾಗಿ ಓದ್ಬೇಕು, ನೋಟ್ಸ್ ಎಲ್ಲ ಕಂಪ್ಲೀಟ್ ಮಾಡ್ಬೇಕಾ?
ಸೈಡಿಗೆ ಬನ್ನಿ.
ಸಿಮ್ರನ್ ಇವತ್ತಿಂದ ಕ್ಲಾಸಿಗೆ ಬರ್ತಾ ಇದ್ದಾಳೆ ಆಯ್ತಾ?
ಎಲ್ಲ ನಿಂತ್ಕೊಂಡು ಚಪ್ಪಾಳೆ ಹೊಡಿಬೇಕು.
ಇವತ್ತಿಂದ ಸಿಮ್ರನ್ ಸ್ಕೂಲಿಗೆ ಬರ್ತಾಳೆ ಆಯ್ತಾ? ಕ್ಲಾಸಿಗೆ ಅವಳಿಗೆಲ್ಲ ಹೆಲ್ಪ್ ಮಾಡ್ಬೇಕು ನೀವು. ನೋಟ್ಸ್ ಕಂಪ್ಲೀಟ್ ಅವಳು ಮಾಡ್ತಾಳೆ, ಸ್ವಲ್ಪ ಹೇಳ್ಕೊಡ್ಬೇಕೆಲ್ಲ. ಏನೇನು ಅವಳು 6 ಮಂತ್ ಇಂದ ಕ್ಲಾಸಿಗೆ ಬಂದಿಲ್ಲಲ್ಲ,
ಮಾಡ್ಕೊಂತ ಇದ್ದಾಳೆ, ಮನೇಲೆ ಕೂತ್ಕೊಂಡು ಎಲ್ಲ ಮಾಡ್ಕೊತಾ ಇದ್ದಾಳೆ.
ಮಾಡ್ತಿದ್ದ ಮಾಡಿದಾಳ.
ಏನ್ ವರ್ಕ್ ಮಾಡಿಸ್ತೀವಿ ಮೇಡಮ್, ಅದನ್ನ ಮಕ್ಳನ್ನ ಕೇಳ್ಕೊಂಡು ಅವಳ ಮನೇಲೆ ವರ್ಕ್ ಮಾಡ್ತಾ ಇದ್ದಾಳೆ.
ಗುಡ್.
ಎಲ್ಲ ಮಕ್ಕಳಿಗೆ ಅಷ್ಟೇ ನಾವ್ ಹೇಳೋದು, ಏನೋ ನೀವು ಮಾಡ್ಬೇಕಾದನ್ನು ಓದಿ ದೊಡ್ಡ ವ್ಯಕ್ತಿಗಳಾಗಿ ಸಮಾಜಕ್ಕೆ ಕೊಡಿ, ಅರ್ಥ ಆಯ್ತಾ? ಕಾಂಪೌಂಡ್ ವಿಚಾರ ಅಥವಾ ಏದು ನಿಮ್ಮಲ್ಲಿರುವಂತ ಸರ್ಕಾರಿ ಶಾಲೆಗಳಲ್ಲಿರುವಂತಹ ಅವ್ಯವಸ್ಥೆ ಇರ್ಬೋದು ಅಥವಾ ಸೌಲಭ್ಯದ ಕೊರತೆ, ಏನು ಪ್ರಶ್ನೆ ಮಾಡ್ಬೇಕು, ಫಸ್ಟ್ ನೀವು ಓದಿ ದೊಡ್ಡ ವ್ಯಕ್ತಿಗಳಾಗಿ ಆಯ್ತಾ? ಆಗ ನಿಮ್ಗೆ ಪವರ್ ಇರುತ್ತೆ. ಆಯ್ತಾ?
ನೋಡಮ್ಮ, ಈ ನೀವೆಲ್ಲ ಹೀಗೆ ಆಗ್ಬೇಕು. ಇವರು ಜಡ್ಜ್ ಮೇಡಮ್, ಇವರು AC madam, ಇವರು ತಹಸೀಲ್ದಾರ್ ಮೇಡಮ್.
ಕುತ್ಕೋ.
ಯಾಕೆ ನಾವೆಲ್ಲ ಬಂದಿರೋದು ಗೊತ್ತಿದ್ಯಾ ನಿಮ್ಗೆ?
ಯಾಕೆ ಬಂದಿದ್ದೀವಿ ಇವತ್ತು ನಾವು?
ಕಾಂಪೌಂಡ್ ಕಟ್ಟಿಸ್ಕೊಡಕ್ಕೆ.
ಕಟ್ಟಿಸ್ಕೊಡ್ತಾರೆ.
ಈಗ ನಾವೇ ಇಟ್ಟಿಗೆ ಶುರು ಮಾಡೋಣ. ನಾವು ಸಿಮ್ರನನ್ನು ಸ್ಕೂಲಿಗೆ ಬಿಡಕ್ ಬಂದಿದ್ದು ಆಯ್ತಾ? ಅವಳು ಇವತ್ತಿಂದ ಸ್ಕೂಲಿಗೆ ಬರ್ತಾ ಇದ್ದಾಳೆ ಕ್ಲಾಸಿಗೆ.
ಕಾಂಪೌಂಡು ಆಗುತ್ತಮ್ಮ.
ಕಾಂಪೌಂಡ್ ಇದ್ದು ಆಗುತ್ತೆ, ಶೀಘ್ರ ಆಗುತ್ತೆ, ಅರ್ಥ ಆಯ್ತಾ?
ನಿಮ್ಮ ಹಕ್ಕುಗಳು ಯಾವ್ಯಾವ ಹೇಳಿ?
ಮೇಡಮ್, ನಿಮ್ದು ವಿಸಿಟರ್ ಬುಕ್ ಇದೆಯಾ?
ನಿಮ್ಮ ಹಕ್ಕುಗಳು ಯಾವ್ಯಾವ್ದು? ಈಗ ಮಕ್ಕಳ.
ಈ ಸಂದರ್ಭ ಮಾತನಾಡಿದ ಹಿರಿಯ ನ್ಯಾಯಾಧೀಶರಾದ ನೂರ್ ಉನ್ನಿಸರವರು, ಶಾಲೆಯ ಆಟದ ಮೈದಾನಕ್ಕೆ ಕಾಂಪೌಂಡ್ ಇಲ್ಲದಿರುವುದೇ ಸಮಸ್ಯೆಗೆ ಮೂಲ ಕಾರಣ ಎಂದು ತಿಳಿಸಿದರು. ಈ ಸಂಬಂಧ ತುಮಕೂರು ತಹಶೀಲ್ದಾರ್ ಅವರಿಗೆ ಪೊಲೀಸ್ ಇಲಾಖೆ ಸೇರಿದಂತೆ ಸಂಬಂಧಪಟ್ಟ ವಿವಿಧ ಇಲಾಖೆಗಳೊಂದಿಗೆ ಸಮನ್ವಯ ಸಾಧಿಸುವಂತೆ ಮಾರ್ಗದರ್ಶನ ನೀಡಲಾಗಿದೆ ಎಂದರು.
ಇದೇ ವೇಳೆ ಶಾಲಾ ಆಟದ ಮೈದಾನ ಒತ್ತುವರಿಯಾಗಿರುವ ವಿಚಾರ ಗಮನಕ್ಕೆ ಬಂದಿದ್ದು, ಈ ಸಂಬಂಧ ಕಲ್ಯಾಣ ಮಂಟಪಕ್ಕೆ ಈಗಾಗಲೇ ನೋಟಿಸ್ ನೀಡಲಾಗಿದೆ ಎಂದು ತಿಳಿಸಿದರು. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಯಾವುದೇ ರೀತಿಯ ಅಡಚಣೆ ಆಗಬಾರದು ಎಂಬ ಉದ್ದೇಶದಿಂದ ಈ ವಿಷಯವನ್ನ ತಮ್ಮ ಗಮನದಲ್ಲಿಟ್ಟುಕೊಂಡಿದ್ದು, ಕಾಂಪೌಂಡ್ ನಿರ್ಮಾಣ ಕುರಿತಂತೆ ಮೇಲ್ಮನವಿ ಅರ್ಜಿಯನ್ನ ಸಲ್ಲಿಸಿದ್ದೇವೆ ಎಂದು ನ್ಯಾಯಾಧೀಶರು ಹೇಳಿದರು.
ನಮಗೆಲ್ಲ ಗೊತ್ತಿದೆ, ಕಳೆದ 6 ತಿಂಗಳಿಂದ ಸಿಮ್ರಾನ್ ಅನ್ನೋ ಹುಡುಗಿ ಇಲ್ಲಿ ಬೆಳೆದರ ಸರ್ಕಾರಿ ಪ್ರಾಥಮಿಕ ಶಾಲೆಯ 4ನೇ ತರಗತಿಯಲ್ಲಿ ಓದ್ತಿರುವ ಸಿಮ್ರಾನ್ ಹುಡುಗಿ 6 ತಿಂಗಳಿಂದ ಶಾಲೆಗೆ ಬರದೆ ಮನೆಯಲ್ಲಿ ಕೂತು ಸ್ಟ್ರೈಕ್ ಥರ ಮಾಡ್ತಾ ಇದ್ರು. ಯಾಕೆ ಹೇಳಿದರೆ ಅವರ ಶಾಲಾ ಆಟದ ಮೈದಾನಕ್ಕೆ ಕಾಂಪೌಂಡ್ ಗೋಡೆ ನಿರ್ಮಾಣ ಮಾಡಿಸ್ಕೊಡ್ಬೇಕು, ಮತ್ತು ಬೇರೆ ವಿಚಾರಗಳಿಗಾಗಿ. ಇವತ್ತು ಅವಳನ್ನು ನಮ್ಮ ಉಪವಿಭಾಗಾಧಿಕಾರಿಗಳಾದ ನಾಹಿದಾ ಜಮ್ಜಮ್ ಇರ್ಬೋದು, ಅದೇ ರೀತಿ ತಹಶೀಲ್ದಾರ್ ಅವರು ಆಲ್ರೆಡಿ ಆ ಬಗ್ಗೆ ಕಾಂಪೌಂಡ್ ವಿಚಾರದ ಬಗ್ಗೆ ಸಂಬಂಧಪಟ್ಟ ಪೊಲೀಸರಿಗೂ ಅವರು ತಮ್ಮ ಕಚೇರಿಯಿಂದ ಆದೇಶ ಮಾಡಿದ್ದಾರೆ. ಯಾಕೆಳಿದ್ರೆ ಇವರ ಮುಖ್ಯ ಒಂದು ಸಮಸ್ಯೆ ಹೇಳಿದರೆ ಇಲ್ಲಿ ಶಾಲೆಯ ಪಕ್ಕ ಇರುವ ಒಂದು ಕಲ್ಯಾಣ ಮಂಟಪ ತಮ್ಮ ಕಾರ್ಯಕ್ರಮಗಳ ದಿನದಂದು ಶಾಲೆಯ ಆಟದ ಮೈದಾನದಲ್ಲಿ ವಾಹನಗಳ ಜನಸಂದಣಿ ಇದ್ದು ಮಕ್ಕಳಿಗೆ ಅದರಿಂದ ಡಿಸ್ಟರ್ಬ್ ಆಗ್ತಾ ಇದೆ ಮತ್ತು ಶಾಲೆಯ ಒಂದು ಭಾಗವನ್ನು ಒತ್ತುವರಿ ಮಾಡಿದ್ದಾರಂತ ಅವರು ಕಂಪ್ಲೇಂಟ್ ಮಾಡ್ತಿರೋದು. ಈ ಬಗ್ಗೆ ತಹಶೀಲ್ದಾರ್ ಮೇಡಮ್ ಅವರು ಆ ಕಲ್ಯಾಣ ಮಂಟಪದ ಸಂಬಂಧಪಟ್ಟವರಿಗೆ ಈಗಾಗಲೇ ನೋಟಿಸ್ ಮಾಡಿದ್ದಾರೆ. ಏನು ಹೇಳಿದರೆ ಯಾವುದೇ ಸಭೆ ಸಮಾರಂಭ ಆದರೂ ಸಹ ಅಲ್ಲಿ ಶಾಲೆಯ ಆಟದ ಮೈದಾನದ ಒಳಗೆ ಯಾವುದೇ ವಾಹನಗಳನ್ನು ನಿಲ್ಲಿಸಬಾರ್ದು ಮತ್ತು ಮಕ್ಕಳ ಶಾಲೆಯ ಡೇ ಟು ಡೇ ಚಟುವಟಿಕೆಗಳಿಗೆ ಡಿಸ್ಟರ್ಬೆನ್ಸ್ ಮಾಡಬಾರ್ದಂತ ಅವರು ಆದೇಶ ಮಾಡಿದ್ದಾರೆ. ಇಂಪ್ಲಿಮೆಂಟ್ ಆಗ್ತಾ ಇದೆ. ಅದೇ ರೀತಿ ನಾವು ಇಲ್ಲಿ ತಮ್ಮ ಊರಿನವರಿಂದ ಅದೇ ರೀತಿ ಆ ಮಗುವಿನಿಂದ ಅರ್ಜಿ ಅವಳು ನಮಗೆ ಕೊಟ್ಟಿದ್ದನ್ನು ನಾವು ಅದನ್ನು ಕರ್ನಾಟಕ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಅದನ್ನು ಕಳುಹಿಸಿದ್ದೀವಿ. ಅಲ್ಲಿಂದ ಜಿಲ್ಲಾ ಪಂಚಾಯತಿಗೆ ಆದೇಶ ಬಂದಿದೆ. ಸೂಕ್ತ ಆದೇಶ ಮಾಡ್ಬೇಕು ಹೇಳಿದರೆ ಕಂಪೌಂಡ್ ಗೋಡೆ ಆದಷ್ಟು ಶೀಘ್ರವಾಗಿ ನಿರ್ಮಾಣ ಮಾಡಬೇಕಂತ. ಈಗ ನಾವೆಲ್ಲ ವಿವಿಧ ಇಲಾಖೆಗಳು ಸೇರಿ ಇದರ ಬಗ್ಗೆ ನಾವು ಪ್ರಯತ್ನ ಪಡ್ತೀವಿ, ಶೀಘ್ರವಾಗಿ ಕಾಂಪೌಂಡ್ ಗೋಡೆ ನಿರ್ಮಾಣ ಆಗ್ಬೋದು. ಜೊತೆಗೆ ಇವತ್ತು ಈ ನಮ್ಮೆಲ್ಲರ ಮಾತಿಗೆ ಬೆಲೆ ಕೊಟ್ಟು ಇವತ್ತು AC madam ಅವರು ಬಂದಿದ್ದಾರೆ, ತಹಶೀಲ್ದಾರ್ ನಾವೆಲ್ಲರೂ ಬಂದಿದ್ದೀವಿ. ನಮ್ಮ ಮಾತಿಗೆ ಅವಳು ಒಪ್ಪಿ ನಮ್ಮ ಕೌನ್ಸಿಲಿಂಗು ತುಂಬ ಬಹಳಷ್ಟು ಸಮಯ ನಾನು ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಆಕೆಯನ್ನು ಮತ್ತು ಆಕೆಯ ಹೆತ್ತವರನ್ನು ಕರೆಸಿಬಿಟ್ಟು ಶಾಲೆಗೆ ಹೋಗುವಂತೆ ಮನವೊಲಿಸುವ ಪ್ರಯತ್ನ ಮಾಡಿದ್ದೆವು. ಇವತ್ತು ಆ ಪ್ರಯತ್ನದ ಫಲವಾಗಿ ಅವಳು ಇವತ್ತು ಕ್ಲಾಸಿಗೆ ಬಂದಿದ್ದಾಳೆ, ಇವತ್ತಿನಿಂದ ಶಾಲೆಗೆ ಬರ್ತಾ ಇದ್ದಾಳೆ. ಇಷ್ಟೇ ನಾನು ಬೇರೆ ಮಕ್ಕಳಿಗೂ ಸಾರ್ವಜನಿಕರಿಗೂ ಹೇಳೋದು, ನಮ್ದೇನೋ ಕಾನೂನುಬದ್ಧ ಬೇಡಿಕೆ ಇದೆ, ಅದಕ್ಕಾಗಿ ನಾವು ನಮ್ಮ ಮಕ್ಕಳನ್ನು ಬಳಸ್ಕೊಳ್ಳೋದು ಬೇಡ. ಯಾಕೆಂದರೆ ದೊಡ್ಡವರು ನಾವು ಅದನ್ನು ಹೋರಾಟ ಮಾಡೋಣ. ಮಕ್ಕಳ ಈಗ ಅವಳು 6 ತಿಂಗಳು ಸ್ಕೂಲಿಗೆ ಬರದೇ ಇದ್ದುದರಿಂದ ಅವಳ ನೋಟ್ಸ್ ಬಾಕಿಯಾಗಿದೆ, ಅವಳ ಶಾಲೆಯ ಚಟುವಟಿಕೆ ಅಲ್ಲೇ ನಿಂತು ಹೋಗಿದೆ. ಈಗ ಮತ್ತೆ ಅವಳು ಈಗ 2-3 ತಿಂಗಳಲ್ಲಿ ಈ 4ನೇ ತರಗತಿಯ ಎಲ್ಲ ಪೋರ್ಷನ್ ಅವಳು ಕವರ್ ಮಾಡಬೇಕು, ಎಕ್ಸಾಮ್ ಬರಿಬೇಕು. ಸೊ ಮಕ್ಕಳಿಗೂ ಅಷ್ಟೇ ಹೇಳೋದು, ಮುಖ್ಯವಾಗಿ ನೀವು ಓದಿ ಒಳ್ಳೆ ಶಿಕ್ಷಣ ಪಡೆದು ದೊಡ್ಡ ದೊಡ್ಡ ಅಧಿಕಾರಿಗಳಾಗಿ ಇದರ ಬಗ್ಗೆ ನಮ್ಮ ಸಮಾಜ ಸುಧಾರಣೆಗೆ ಬೇಕಾದಂಥ ಒಂದು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಿ. ನಿಮಗೂ ಆಗ ಅಧಿಕಾರ ಇರ್ತದೆ, ಅದನ್ನು ಆಗ ಉಪಯೋಗಿಸಿಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಖ್ಯವಾಗಿ ಮಕ್ಕಳ ಧ್ಯೇಯ ಒಳ್ಳೆಯ ಶಿಕ್ಷಣ ಪಡೆದು ಶಿಕ್ಷಿತರಾಗಿ ಸಮಾಜಕ್ಕೆ ಸೇವೆ ಕೊಡೋದಾಗಿರ್ಬೇಕು. ಮತ್ತು ಇಲ್ಲಿರುವಂಥ ಸಾರ್ವಜನಿಕರು, ನೆರೆಹೊರೆಯವರಲ್ಲೂ ಹೇಳೋದಷ್ಟೇ, ನಿಮ್ಮ ಕಾನೂನುಬದ್ಧ ಹೋರಾಟ ಖಂಡಿತ ಮುಂದುವರಿಯಲಿ. ಸಂಬಂಧಪಟ್ಟ ಸರ್ಕಾರಕ್ಕೆ ನಿಮ್ಮ ಒಂದು ಸಹಕಾರ ಬೇಕು. ಎಲ್ಲವೂ ಸರ್ಕಾರ ಕಡೆಯಿಂದ ಆಗುತ್ತೆ, ಆದರೆ ನಿಮ್ಮ ಒಂದು ಕಾನೂನು ರೀತಿಯ ಒಂದು ಸಹಕಾರ ಸರ್ಕಾರಕ್ಕೆ ಕೊಡಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಡಿ. ಯಾಕೆಂದರೆ ನಮ್ಮಲ್ಲಿ ಎಲ್ಲ ಒಂದು ಪ್ರಕ್ರಿಯೆ ಮೂಲಕ ಆಗಬೇಕಿರೋದ್ರಿಂದ ಸ್ವಲ್ಪ ತಡ ಆಗ್ಬೋದು. ಸೊ ಈ ಒಂದು ಶಾಲೆಯ ಆಟದ ಮೈದಾನಕ್ಕೆ ಕಾಂಪೌಂಡ್ ಶೀಘ್ರವಾಗಿ ಆಗಲಿ ಅಂತ ನಾನು ಮತ್ತೊಮ್ಮೆ ಸಂಬಂಧಪಟ್ಟ ಇಲಾಖೆಗೆ ಸೂಚನೆ ಕೊಡ್ತೇನೆ ಅಂತ ಹೇಳ್ತಾ, ನಮ್ಮ ಮಕ್ಕಳನ್ನು ಒಳ್ಳೆಯ ಶಿಕ್ಷಣ ಕೊಟ್ಟು ನಾವು ಬೆಳೆಸೋಣ ಅಂತ ಹೇಳಿಕೆ ನಾನು ಇಷ್ಟಪಡ್ತೇನೆ.
ಈ ಕಾರ್ಯಕ್ರಮದ ವೇಳೆ ಕಾಳಜಿ ತಂಡದ ಕಾನೂನು ಸಲಹೆಗಾರರಾದ ಎಂಎಸ್ ಗಣೇಶ್, ಮೋಹನ್ ಕುಮಾರ್ ಕೆ, ಕಾನೂನು ಸೇವಾ ಪ್ರಾಧಿಕಾರದ ವಕೀಲರಾದ ಶಿವಕುಮಾರ್ ಮೇಷ್ಟ್ರು, ಡಮರುಗ ಸಂಪನ್ಮೂಲ ಕೇಂದ್ರದ ನಿರ್ದೇಶಕರಾದ ಉಮೇಶ್, ಭೀಮ್ ಆರ್ಮಿ ಜಿಲ್ಲಾ ಅಧ್ಯಕ್ಷರಾದ ಶ್ರೀನಿವಾಸ್, ಅಯ್ಯರ್ನಪಾಳ್ಯ ಕೀರ್ತಿ ಸೇರಿದಂತೆ ಗ್ರಾಮಸ್ಥರು ಹಾಗೂ ವಿವಿಧ ಹೋರಾಟಗಾರರು ಉಪಸ್ಥಿತರಿದ್ದರು. ಮಗುವಿನ ಹಿತದೃಷ್ಟಿಯಿಂದ ಕೈಗೊಂಡ ಈ ಕ್ರಮಕ್ಕೆ ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
Good doctors, engineers, engineer, ದೇಶ ಕಾಯುವ ಆರ್ಮಿಗೆ
ಇಲ್ಲೊಬ್ಬ ಇದ್ದಾನೆ. ಸೈನಿಕರು,
ಸೈನಿಕರು.
ಸೈನಿಕರು,
ಸೈನಿಕರು ಯಾರಾಗ್ತೀರಾ?
ಆರ್ಮಿ ಮ್ಯಾನ್, ಸೈನ್ಯಕ್ಕೆ ಯಾರು ಭರ್ತಿ ಆಗ್ತೀರಾ?
ವಾವ್,
ಗುಡ್. ಇದೆಲ್ಲ ಆಗೋದಕ್ಕೆ ಶಕ್ತಿ ತುಂಬೋದು ಏನ್ ಗೊತ್ತಾ ನಿಮ್ಗೆ?
ಎಜುಕೇಶನ್, ವಿದ್ಯೆ ಆಯ್ತಾ? ಓದಿ ಒಳ್ಳೆಯ ಡಿಗ್ರಿ ಪಡೆದು ಮತ್ತೆ ಸಮಾಜಕ್ಕೆ ನೀವು ನಿಮ್ಮ ಕೊಡುಗೆ ಕೊಡಬೇಕು, ಆಯ್ತಾ?
ಎಲ್ಲ ಒಂದು
ತಂದ್ರೆ ಮೇಡಮ್.
ಅದು ಅಂತ ಹೇಳಿ ಅವ್ರನ್ನ ಕರ್ಕೊಂಡ್ ಬಂದಿರೋದು ಇಲ್ಲಿಗೆ ಅಲ್ವಾ ಮಕ್ಕಳ?
ನೀವು ಏನಮ್ಮ ಸಂವಿಧಾನದಲ್ಲಿ ಓದ್ಬೇಕು ಅಂತ ಇದೆ ಸಣ್ಣ ಮಕ್ಕಳು. ಏನಪ್ಪಾ?
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ, ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ಗುಣಾತ್ಮಕವಾಗಿ ನಮ್ಮ ಸಂವಿಧಾನ ಸಭೆ 1949ನೇ ಸಂವಿಧಾನ 26ನೇ ಈ ಸಂವಿಧಾನವನ್ನು ಅಂಗೀಕರಿಸಿ ಶಾಸನವೆನಿಸಿದ್ದೇವೆ.